ಯಡಿಯೂರಪ್ಪ ಅವರು ಹಿರಿಯರು, ನಮ್ಮ ಸಮಾಜದ ಬಹಳ ದೊಡ್ಡ ನಾಯಕರು, ಅವರಿಗೆ ಬಹಳ ಗೌರವವನ್ನು ಕೊಡ್ತೀವಿ. ಆದ್ರೆ ಅವ್ರಿಗೆ ಒಂದು ಮಾತನ್ನ ನೆನಪಿಸ್ಲಿಕ್ಕೆ ಬಯಸ್ತೇನೆ. ಇದೇ ಬಿಜೆಪಿ ಅವರು ಅವ್ರನ್ನ ಕಾರಣ ಇಲ್ಲದೆ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಡೆ ಇಳಿಸಿದ್ರು. ಮೊನ್ನೆನೆ 2020ರಿಂದ 21ಕ್ಕೂ ಆಗಿದೆ. ಕಾರಣ ಇಲ್ದಾನೆ ಬಿಜೆಪಿ ಅವರು ಅವ್ರನ್ನ ಇಳಿಸ್ಬಿಟ್ರು. ಅವಾಗ ಅವ್ರು ಬಹಳಷ್ಟು ನೊಂದಿದ್ರು. ಈಗ ಬಂದು ಮಗನ್ನ ರಾಜ್ಯಾಧ್ಯಕ್ಷ ಮಾಡಿದ್ದಾರೆ ಅಂತ, ಯಾಕಂತಂದ್ರೆ ಹೈಕಮಾಂಡ್ ಗೊತ್ತಾಯ್ತು, ಈ ಸಮಾಜ ದೊಡ್ಡ ಸಮಾಜವನ್ನ ಎದುರು ಹಾಕೊಂಡ್ರೆ ಏನೂ ಆಗೋದಿಲ್ಲ. ಸೊ ಅದಕ್ಕೆ ಬಹುಶಃ ಅವ್ರು ಈ ರೀತಿ ಹೇಳಿರ್ಬೋದು. ಆದ್ರೆ 28ಕ್ಕೂ 28 ಅವ್ರು ಗೆಲ್ತಾರ ಅನ್ನೋದೇನಿದೆಯಲ್ಲ, ಇದು ಮತದಾರ ತೀರ್ಮಾನ ಮಾಡ್ತಾರೆ. ಹಿರಿಯರಿದ್ದಾರೆ, ಅವ್ರಿಗೆ ಗೌರವ ಕೊಡ್ತಾರೆ.
ಮೇಡಮ್, ಬಡವರು ಗ್ಯಾರಂಟಿ ಯೋಜನೆಗಳಿಂದ ನೆಮ್ಮದಿಯುತವಾದಂತ ಜೀವನವನ್ನ ನಡೆಸ್ತಿದ್ದಾರೆ. ಈ ಎಲೆಕ್ಷನ್ ಆದ ನಂತರ ಅದನ್ನ ನಿಲ್ಲಿಸ್ತಾರೆ ಅನ್ನುವಂತ ಒಂದು ಊಹಾಪೋಹಗಳು ಹರಿದಾಡ್ತಿದ್ದಾವೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ, ಯಾವುದೇ ಕಾರಣಕ್ಕೂ ಕೂಡ ಗ್ಯಾರಂಟಿಯನ್ನ ನಾವು ನಿಲ್ಲಿಸೋದಿಲ್ಲ. ಇಲೆಕ್ಷನ್ಗೋಸ್ಕರ ಈ ಗ್ಯಾರಂಟಿಗಳನ್ನ ಬಡವರ ಜೀವನದಲ್ಲಿ ಒಂದು ಸಬಲೀಕರಣ ಮಾಡ್ಲಿಕ್ಕೆ, ಮಹಿಳೆಯರ ಆರ್ಥಿಕ ಜೀವನ ಮಟ್ಟ ಸುಧಾರಿಸ್ಲಿಕ್ಕೆ ಈ ಗ್ಯಾರಂಟಿಗಳು ತಂದಿದ್ದೀವಿ.
ಹೇಳ್ರಿ, ಮಾತಾಡ್ಬೇಡ್ರಿ.
ಯಾವುದೇ ಕಾರಣಕ್ಕೂ ಇವ್ನ ನಾವು ನಿಲ್ಲಿಸೋದಿಲ್ಲ.
ಕರಡಿ ಸಂಗಣ್ಣ ಅವರು ಈಗಾಗಲೇ ಕಾಂಗ್ರೆಸ್ ಬಂದಿದ್ದಾರೆ, ಹೇಗೆ ಅನಿಸ್ತಾ ಇದೆ?
ಏನ್ ಅನ್ಸುದು, ಇದು ಇಲೆಕ್ಷನ್ ಸಂದರ್ಭದಲ್ಲಿ ಪಾಪ ಅವ್ರಿಗೆ ಅನ್ಯಾಯ ಆಗಿದೆ ಅಂತ ಬಂದಿದ್ದಾರೆ. ನಮ್ಮ ಪಕ್ಷ ಅವ್ರಿಗೆ ಸೂಕ್ತವಾದಂತ ಸ್ಥಾನಮಾನ.
ಓಕೆ.